ಅಕ್ಟೋಬರ್ 25ರಿಂದ ಕಬ್ಬು ನುರಿಸುವ ಹಂಗಾಮು ಪ್ರಾರಂಭವಾಗುವ ಮುನ್ನ 8ನೇ ವೇತನ ಒಪ್ಪಂದವನ್ನು ಜಾರಿಗೊಳಿಸದಿದ್ದರೆ Vidhana Soudha Chalo ಬೃಹತ್ ಅನಿರ್ದಿಷ್ಟ ಹೋರಾಟ ನಡೆಸಲಾಗುವುದೆಂದು ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ನ ಅಧ್ಯಕ್ಷ B. Nagaraju ಅವರು ಎಚ್ಚರಿಕೆಯನ್ನು ನೀಡಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ಸಮಸ್ಯೆಗಳಿದ್ದರೂ ಯಾವತ್ತೂ ನಾವು ಹೋರಾಟದ ಹಾದಿ ಹಿಡಿದಿಲ್ಲ. ಆದರೆ 7ನೇ ವೇತನದ ಪರಿಷ್ಕರಣೆಯ ವೇಳೆ ತೊಂದರೆಯನ್ನು ನೀಡಲಾಗಿದೆ. ಮಹಾರಾಷ್ಟ್ರದಲ್ಲಿ ಶೀಘ್ರದಲ್ಲಿ 7ನೇ ವೇತನ ಪರಿಷ್ಕರಣೆಯನ್ನು ಮಾಡಲಾಗಿದೆ. ಆದರೆ ಕರ್ನಾಟಕದಲ್ಲಿ ಇಲ್ಲ. ಸುವರ್ಣಸೌಧ ಅಧಿವೇಶನದ ವೇಳೆ ಆಗಿನ ಸಿಎಂ ಬೊಮ್ಮಾಯಿ ಅವರಿಗೆ ಮನವಿ ಮಾಡಲಾಯಿತು ಎಂದರು. ಈಗ 8ನೇ ವೇತನದ ಒಪ್ಪಂದವನ್ನು 3 ವರ್ಷ ಕಳೆಯುತ್ತಾ ಬಂದರೂ ಮಂಜೂರು ಮಾಡಿಲ್ಲ. ಸಕ್ಕರೆ ಕಾರ್ಖಾನೆಯ ಮಾಲೀಕರಾದ ಜನಪ್ರತಿನಿಧಿಗಳಿಗೆ ಕಾಳಜಿ ಇಲ್ಲ ಎಂದರು.
ಎಲ್ಲ ರಾಜ್ಯಗಳಿಗಿನ್ನ ನಮ್ಮ ರಾಜ್ಯದ ಸಕ್ಕರೆ ಕಾರ್ಮಿಕರ ಫೆಡರೇಷನ್ ಏನಪ್ಪ ಎಚ್ಚರಿಕೆ ಅಂದ್ರೆ, ನಮ್ಮಲ್ಲಿ ಯಾವ ಪಕ್ಷ ಭೇದ ಇಲ್ಲ, ಎಲ್ಲರೂ ಒಟ್ಟು ಕೂಡಿ ಒಂದೇ ಒಂದು ಫೆಡರೇಷನ್ ನ ನಾವು ಕಳೆದ 60 ವರ್ಷಗಳಿಂದ ಸತತವಾಗಿ ನಡ್ಸ್ಕೊಂಡ್ ಬಂದಿದ್ದೇವೆ. ನಮ್ಮಲ್ಲಿ ಎಲ್ಲ ಅವರು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, JDS ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಎಲ್ಲ ಸೇರಿ ಒಟ್ಟಿಗೆ ಮಾಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಸುಮಾರು 79 ಸಕ್ಕರೆ ಕಾರ್ಖಾನೆಗಳಿವೆ. ಅದರಲ್ಲಿ ನಾವು ಮುಂಚೆ 1960ರಿಂದ 89ರವರೆಗೆ ನಾವು ಸೆಂಟ್ರಲ್ ಶುಗರ್ ವೇಜ್ ಬೋರ್ಡ್ ಅಲ್ಲಿಂದ ನಮ್ಗೆ ಎಲ್ಲ ಸಂಬಳ ಸಾರಿಗೆಯನ್ನ ಹೆಚ್ಚು ಮಾಡುವಂತದ್ದಿತ್ತು. ನಮಗ್ ಗೊತ್ತಿರೋ ಹಾಗೆ ತಮ್ಮ ಜರ್ನಲಿಸಂ, ತಮ್ಮ ಇದಕ್ಕೆ ತಮ್ಮ ಒಂದು ಏನು ಜರ್ನಲಿಸಂ ಪತ್ರಿಕಾ ಒಂದು ಬಿಟ್ರೆ ನಮ್ ಸರ್ಕಾರದೇ ಒಂದು ಅಲ್ಲಿ ಶುಗರ್ ವೇಜ್ ಬೋರ್ಡ್ ಅಂತ ಇತ್ತು, ತಮ್ದು ಒಂದಿತ್ತು, ಎರಡೇ ಇದ್ದಿದ್ದು ಇಡೀ ದೇಶದಲ್ಲಿ. 89 ವರೆಗೆ ನಾವು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಡಿನಲ್ಲಿ ನಾವು ವೇತನ ಹೆಚ್ಚಳ ಮಾಡ್ಕೋತಿದ್ವಿ. 90ರಿಂದ ಈಚೆಗೆ ನಾವು ರಾಜ್ಯ ಮಟ್ಟದಲ್ಲಿ ನಾವು ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಕೇರಳ ಎಲ್ಲ ಮಾಡ್ಕೊಂಡು ಬಂದೀವಿ. 90ರಿಂದ ಇಲ್ಲಿವರೆಗೆ ಸುಮಾರು 7 ವೇತನ ಒಪ್ಪಂದಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಈ ಕೊನೆ 7ನೇ ವೇತನ ಒಪ್ಪಂದ ಮಾರ್ಚ್ 2022ಕ್ಕೆ ಕೊನೆಗೊಂಡಿದೆ. ಅಲ್ಲಿ ಏನಂದ್ರೆ, ಮುಂಚೆ ಎಲ್ಲ ಉದ್ಯಮಪತಿಗಳು ಸಕ್ಕರೆ ಕಾರ್ಖಾನೆಗಳು ನಡೆಸ್ತಿದ್ರಿಂದ ನಮ್ಗೆ ಯಾವ ತೊಂದರೆನೂ ಇಲ್ಲದೆ 5ನೇ ವೇತನ ಮಂಡಳಿವರೆಗೂ ಕೂಡ ನಾವೇನು ಫಸ್ಟ್ ಏನ್ ಮಾಡ್ತೀವಿ, ಮ್ಯಾನೇಜ್ಮೆಂಟ್ ನಾವಿಬ್ರು ಕೂಡ ಮಾತಾಡಿ ಅದನ್ನ ಒಂದು ಒಪ್ಪಂದಕ್ಕೆ ಬಂದು ಅದನ್ನ ರಾಜ್ಯ ನಮ್ಮ ಕಾರ್ಮಿಕ ಆಯುಕ್ತರ ಮುಖಾಂತರ ಅದ್ರ ಬಗ್ಗೆ ಸರ್ಟಿಫೈ ಮಾಡಿಸ್ಕೊಂಡು ಸರ್ಕಾರದಿಂದ ಆದೇಶ ಬರ್ತಿತ್ತು. ಈ 7ನೇ ವೇತನ ಒಪ್ಪಂದದ ಈಗ ಇತ್ತೀಚೆಗೆ ಏನಾಗಿದೆ, ದಯಮಾಡಿ ತಮ್ಮ ಗಮನಕ್ಕೆ ಏನ್ ತರ್ತೀನಿ ಅಂದ್ರೆ, ಎಲ್ಲ ರಾಜಕಾರಣಿಗಳು 2-3 ಕಾರ್ಖಾನೆಗಳನ್ನ ಶುರು ಮಾಡಿದ ಮೇಲೆ 98, 99, 2000ದಿಂದ ಈಚೆಗೆ ನಮ್ಮ ಕಾರ್ಮಿಕರ ಬಗ್ಗೆ ಅವರಿಗೆ ಯಾವುದೇ ಕಾಳಜಿ ಇಲ್ಲ. ಹಿಂದಿನ ಉದ್ಯಮಪತಿಗಳಿಗೂ ನಮಗೂ ಏನು ಒಂದು ಬಾಂಧವ್ಯ ಇತ್ತು, ಈಗ ಅದಿಲ್ಲ. ಈಗ ಅವರು ನಮ್ಮನ್ನ ಯಾವುದೇ ಕಾರಣಕ್ಕೂ ಒಂದು ಸೀರಿಯಸ್ ಆಗಿ ತಗೋತಾ ಇಲ್ಲ. ಅದಕ್ಕೆ ಉದಾಹರಣೆ, 7ನೇ ವೇತನ ಒಪ್ಪಂದ ಮಾಡುವಾಗ ಅವರು ಒಂದೇ ಒಂದು ಮೀಟಿಂಗ್ ಕೂಡ ಅಟೆಂಡ್ ಮಾಡೋದು. ಸರ್ಕಾರದಿಂದ ತ್ರಿಪಕ್ಷೀಯ ವೇತನ ಸಮಿತಿನ ನಾವು ಒಂದು ಡಿಮ್ಯಾಂಡ್ ಕೊಡ್ತೀವಿ ಸರ್ಕಾರಕ್ಕೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಶುಗರ್ ಫ್ಯಾಕ್ಟರಿ ಕಾರ್ಮಿಕರ ಬಗ್ಗೆ. ಅದು ಏನಾಗ್ತದೆ, ಅವರು ಒಂದು ತ್ರಿಪಕ್ಷೀಯ ವೇತನ ಸಮಿತಿ ರಚನೆ ಮಾಡ್ತಾರೆ. 90ರಿಂದ ಇಲ್ಲಿವರೆಗೂ ಕೂಡ ಮಾಡಿದ್ದಾರೆ. ಈಗ 8ನೇ ವೇತನ ಸಮಿತಿನೂ ಕೂಡ ಮಾಡಿದ್ದಾರೆ. ಈ 7ನೇ ವೇತನ ಸಮಿತಿ ಮಾಡುವಾಗ ಎಲ್ಲ ಇವರೇ ರಾಜಕಾರಣಿಗಳೇ ಜಾಸ್ತಿ ಇರೋದ್ರಿಂದ ಅವ್ರು ಒಂದ್ ಮೀಟಿಂಗು ಬರ್ಲೇ ಇಲ್ಲ. ಸುಮಾರು ಸತತವಾಗಿ 9 ಮೀಟಿಂಗ್ ಕರೆದ್ರು, ಒಂದ್ ಮೀಟಿಂಗು ಅಟೆಂಡ್ ಮಾಡ್ಲಿಲ್ಲ. ಕೊನೆಗೆ ನಾವು ಈ ತರ ಸರ್ ನಮ್ಮ ಕಾರ್ಮಿಕರಿಗೆ ತೊಂದರೆ ಆಗ್ತದೆ, ಸಂಬಳ ಜಾಸ್ತಿ ಮಾಡ್ಬೇಕಂದಾಗ ಸರ್ಕಾರ ಪರಿಗಣಿಸಿ ಅಲ್ಲಿ ಏನು ಕಾನೂನಲ್ಲಿ ಒಂದು ಅವಕಾಶ ಇರ್ತದೆ ಅದ್ರ ಪ್ರಕಾರ ಅವ್ರು ಇಲ್ಲದೇ ಇದ್ರು ಕೂಡ ಒಂದು ಸರ್ಕಾರನೇ ಒಂದು ವೇತನ ಒಂದು ಆದೇಶನ ಜಾರಿ ಮಾಡ್ತದೆ. ಆ ಜಾರಿ ಮಾಡಿದ್ರು ಕೂಡ ಈಗ ಹಲವಾರು ಕಾರ್ಖಾನೆಗಳು ಅದನ್ನು ಕೊಟ್ಟಿದ್ದಾರೆ. ಈ ಏನು ಕೆಲವರು 10 ಕಾರ್ಖಾನೆಗಳು ಅದರ ವಿರುದ್ಧವಾಗಿ ಹೋಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಡೆಯಾಜ್ಞೆ ತಂದಿದ್ದಾರೆ.
ನಮ್ಮ ಸಮಸ್ಯೆಗಳನ್ನು ಅಕ್ಟೋಬರ್ 25ರೊಳಗಾಗಿ ಈಡೇರಿಸದಿದ್ದರೆ ಆಗಸ್ಟ್ 11ರಿಂದ ಆರಂಭಗೊಳ್ಳುವ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ Vidhana Soudha Chalo ಪ್ರತಿಭಟನೆ ನಡೆಸಿ ಅನಿರ್ದಿಷ್ಟ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದರು. ಡಿಎನ್ ಕೃಷ್ಣೇಗೌಡ, ಸುನಿಲ್ ಜಂಜರ್ವಾಡ, ಬಸವರಾಜ್ ಭದ್ರಶೆಟ್ಟಿ, ಪ್ರಕಾಶ್ ದೇಗಾವಿ, ಅಸ್ಲಾಂ ಭಂಡಾರಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.